ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ ರೀ.
ಇದೊಂದು TATA Intra V10 ಅಲ್ಲ ಗಾಡಿ ಇದು?
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಅದು 2020 ಐತ್ರಿ.
2020ರ ಮಾಡಲಾ?
ಹಾಂ ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಫಸ್ಟ್ ಐತ್ರಿ.
ಫಸ್ಟ್ ಓನರ್ ಇದೆ.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಇನ್ನೂ 6-6 ತಿಂಗಳು ಅದಾವೆ ರೀ.
6 ತಿಂಗಳು ಇದೆಯಾ?
ಹಾಂ ರೀ.
ಲೋನ್ ಏನಿಲ್ಲ ಗಾಡಿ ಮೇಲೆ?
ಲೋನ್ ಒಂದು 3.5 ಲಕ್ಷ ಐತ್ರಿ ಸರ್.
ಲೋನ್ ಇದೆಯಾ?
ಹಾಂ ರೀ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಒಂದು ಕ್ಲಿಯರ್ ಮಾಡಿ ಕೊಡ್ತೀವ್ರಲ್ಲ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದೊಂದು 50,000 ಮಟ್ಟ ಆಗೈತೆ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಗೇರ್ ಬಾಕ್ಸ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಮ್ಯೂಸಿಕ್ ಪ್ಲೇಯರ್ ಐತಿ ಸರ್.
ಇದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕು ಹೊಸ ಅದಾವ ರೀ.
ಹಾಂ.
ಸ್ಟೆಪ್ನಿ ಒಂದು ಹಳಿದೈತ್ರಿ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದೊಂದು 16-17 ಮಟ್ಟ ಐತಿ ಸರ್.
16-17.
ಹಾಂ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು ಬೆಳಗಾವಿ ಜಿಲ್ಲಾ ರೀ.
ಹಾಂ.
ಹುಕ್ಕೇರಿ ತಾಲೂಕು ರೀ, ಶಿರಹಟ್ಟಿ ರೀ.
ಶಿರಹಟ್ಟಿ ಅಂತನಾ?
ಶಿರಹಟ್ಟಿ ಬಿಕೇರಿ.
ಹಾಂ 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 ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನೂ ಆಗಿಲ್ಲ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನೀವು ಒಂದು 5 ಮಟ್ಟ ಹೇಳ್ತೇವೆ ರೀ.
ಒಂದು 5 ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
ನೀವು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನು ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡಕ್ಕೆ ಬರ್ತೈತಿ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಏನು ಒಂದು 20,000 ಅದು ಕಮ್ಮಿ ಮಾಡಕ್ಕೆ ಬರ್ತೈತಿ.
ಒಂದು 20,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
5 ಲಕ್ಷದಲ್ಲಿ ಒಂದು 20,000 ಬಿಟ್ಟು ಗಾಡಿ ಕೊಡ್ತೀರಾ?
ಹಾಂ ಸರ್.
ಮಾಡಲು 2020 ಮಾಡಲ್ಲ?
ಅದು 20 ಅಂದ್ರೆ ಲಾಸ್ಟ್ನೇ ತಿಂಗಳು ಐತ್ರಿ ಸರ್, ನವೆಂಬರ್.
ಹಾಂ.
20 ಐತ್ರಿ.
ಹೌದಾ?
ಹಾಂ, ಫಸ್ಟ್ ಫಸ್ಟ್ ಐತಿ ಸರ್.
ಓನರ್ಶಿಪ್ ಎಷ್ಟು ಅಂದ್ರೆ? ಅಲ್ಲ ಆಯ್ತು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತಿ ಸರ್.
4,80,000 ಫೈನಲ್ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.